ನಮ್ಮೆಲ್ಲರಲ್ಲೂ ಒಂದು ದೊಡ್ಡ ಕನಸಿರುತ್ತೆ ಅಲ್ವಾ? ನಾವು ಚೆನ್ನಾಗಿ ದುಡಿದು ಯಶಸ್ವಿಯಾಗಿ ನಮ್ಮ ಅಪ್ಪ ಅಮ್ಮನ್ಗೆ ಅವರು ನಮಗಾಗಿ ಪಟ್ಟ ಕಷ್ಟಕ್ಕೆ ಪ್ರತಿಯಾಗಿ ಏನಾದ್ರೂ ಮಾಡಬೇಕು ಅಂತ, ಅವರು ನಮಗೆ ಕೊಟ್ಟ ಈ ಪ್ರಪಂಚವನ್ನೇ ಅವರಿಗೆ ವಾಪಸ್ ಕೊಡಬೇಕು ಅನ್ನೋ ಒಂದು ದೊಡ್ಡ ಆಸೆ. ನೋಡಿ, ಈ ಕನ್ಸು ಬರೀ ಹಣದ ಬಗ್ಗೆ ಅಲ್ಲ, ಇದು ಅದಕ್ಕಿಂತ ದೊಡ್ಡದು. ನಾವು ಚಿಕ್ಕವರಿದ್ದಾಗ ನೋಡದ್ವಲ್ಲ, ಅವರ ಆರ್ಥಿಕ ಸಂಕಷ್ಟ, ಅವರ ತ್ಯಾಗ, ಅದನ್ನೆಲ್ಲ ಅಳಿಸಿ ಹಾಕುವ ಒಂದು ಪ್ರಯತ್ನ ಇದು. ಅವರಿಗೆ ಇಷ್ಟವಾದನ್ನು ಕೊಳ್ಳುವಾಗ ಬೆಲೆ ಪಟ್ಟಿಯನ್ನ ನೋಡ್ದ ಹಾಗೆ ಮಾಡುವ ಒಂದು ಸ್ವಾತಂತ್ರ್ಯವನ್ನ ಅವ್ರಿಗೆ ಕೊಡಬೇಕು ಅನ್ನೋದು. ಆದ್ರೆ ಇಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಇದೆ. ನಾವು ಯಾರಿಗಾಗಿ ಇಷ್ಟೆಲ್ಲ ಮಾಡ್ತಿದೀವೋ ಅದೇ ನಮ್ಮ ಪೋಷಕರು ನಮ್ಮ ಈ ಪ್ರೀತಿಯನ್ನ, ಉದಾರತೆಯನ್ನ ಬೇಡ ಅಂದಾಗ ಹೇಗಾಗತ್ತೆ? ಇದು ನಿಜಕ್ಕೂ ಒಂದು ವಿಚಿತ್ರವಾದ ನೋವಿನ ಸಂಗತಿ. ಸರಿ, ಹಾಗಿದ್ರೆ ಬನ್ನಿ ಈ ಅನಿರೀಕ್ಷಿತ ತಿರಸ್ಕಾರದ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ನಾವು ಪ್ರೀತಿಯಿಂದ ಅವರಿಗೆ ಆರಾಮ್ ಕೊಂಡೋಕೆ ಹೋದ್ರೆ ಅವರ ಕಡೆಯಿಂದ ವಿರೋಧ ಬಂದಾಗ ಪರಿಸ್ಥಿತಿ ಹೇಗಿರುತ್ತೆ? ಇಲ್ಲಿರೋ ವ್ಯತ್ಯಾಸವನ್ನ ಒಮ್ಮೆ ಗಮನಿಸಿ. ನಾವು ಪ್ರೀತಿಯಿಂದ ಒಂದು ಫೈವ್ ಸ್ಟಾರ್ ಹೋಟೆಲ್ಗೆ ಕರ್ಕೊಂಡೋದ್ರೆ ಅವರ ಬಾಯಲ್ಲಿ ಬರೋದೇನು? ಛೇ, ಮನೆ ಊಟನೇ ಚೆನ್ನಾಗಿರೋದು ಅಂತ. ಒಂದು ಒಳ್ಳೆ ವಾಚ್ ಗಿಫ್ಟ್ ಕೊಟ್ರೆ ಇದಕ್ಕೆಲ್ಲ ದುಡ್ಡು ವೇಸ್ಟ್ ಮಾಡಬೇಡ ಅನ್ನೋ ಮಾತು. ಇನ್ನು ಆರಾಮಾಗಿ ಎಲ್ಲಾದ್ರೂ ಪ್ರವಾಸ ಹೋಗೋಣ ಅಂದ್ರೆ ಯಾಕೆ ಅಷ್ಟು ಖರ್ಚು, ಅದೇ ಯಾವುದಾದ್ರೂ ಅಗ್ಗದ ಗೆಸ್ಟ್ ಹೌಸ್ಗೆ ಹೋಗೋಣ ಅಂತಾರೆ. ಈ ಮಾತುಗಳನ್ನ ಕೇಳಿದ್ರೆ ಎಷ್ಟೋ ಜನಕ್ಕೆ ಅರೆ, ಇದು ನನ್ ಕತೆ ಅಲ್ವಾ ಅಂತ ಅನ್ಸ್ಬೋದು. ನಮಗ್ಯಾಕಿದೆಲ್ಲ, ಕಷ್ಟಪಟ್ಟು ದುಡ್ದ ಹಣವನ್ನ ಯಾಕೆ ಹೇಗೆ ಹಾಳು ಮಾಡ್ತೀಯಾ, ಅಥವಾ ಕೆಲವೊಮ್ಮೆ ಈಗೀಗ ತುಂಬಾ ದುಡ್ಡು ಬಂದಿದೆ ಅನ್ಸುತ್ತೆ ಅನ್ನೋ ಮಾತುಗಳು. ಕೊನೆಗೆ ಯಾವುದೇ ಗಿಫ್ಟ್ ಕೊಟ್ರೂ thanks ಅನ್ನೋದಕ್ಕಿಂತ ಮೊದಲು ಬರೋ ಪ್ರಶ್ನೆ ಒಂದೇ, ಇದಕ್ಕೆಷ್ಟಾಯ್ತು? ಇದು ಒಬ್ಬರ ಕತೆ ಅಲ್ಲ, ಇದು ಒಂದು ತಲೆಮಾರಿನ ಅನುಭವ. ಕೊನೆಗೆ ಬೇರೆ ದಾರಿ ಇಲ್ಲದೆ ನಾವೇನ್ ಮಾಡ್ತೀವಿ? ಸುಳ್ಳು ಹೇಳ್ತೀವಿ. ಐದು ಸಾವಿರ ರೂಪಾಯಿ ವಾಚನ್ನ ಸೇಲ್ನಲ್ಲಿ ಸಿಕ್ತು ಬರೀ ಐನೂರು ರೂಪಾಯಿ ಅಂತ ಹೇಳ್ತೀವಿ. ಯಾಕಂದ್ರೆ ಹೇಗಾದ್ರೂ ಮಾಡಿ ಅವರ ಹುಡುಗರಿಯನ್ನ ಒಪ್ಕೊಳ್ಳಿ ಅಂತ. ಆದ್ರೆ ಇದು ನಮ್ಮಲ್ಲೇ ಒಂದು ರೀತಿ ಕುತ್ತು ಕುತೂಹಲವನ್ನ ಹುಟ್ಟಿಸುತ್ತೆ. ಹಾಗಾದ್ರೆ ಯಾಕೆ ಹೀಗೆ? ಯಾಕೆ ನಮ್ಮ ಪೋಷಕರು ಈ ರೀತಿ ವರ್ತಿಸ್ತಾರೆ? ಇದು ನಿಮ್ಮನ್ನ ತಿರಸ್ಕರಿಸ್ತಿರೋದಲ್ಲ, ಇದರ ಹಿಂದೆ ಒಂದು ದೊಡ್ಡ ಸೈಕಾಲಜಿ ಇದೆ. ಅದನ್ನೇ ಅಭಾವದ ಮನಸ್ಥಿತಿ ಅಥವಾ ಸ್ಕೇರ್ಸಿಟಿ ಮೈಂಡ್ಸೆಟ್ ಅಂತ ಕರೆಯೋದು. ಜೀವನಪೂರ್ತಿ ಕಷ್ಟ ನೋಡಿ ಮಿತವ್ಯಯದಲ್ಲೇ ಬದುಕಿ ಹಣವನ್ನ ಖರ್ಚು ಮಾಡೋದು ಅಂದ್ರೆ ಅವ್ರಿಗೆ ಒಂದು ರೀತಿ ಅಪಾಯ ಅಂತ ಅನ್ಸುತ್ತೆ. ಸರಿ, ಕಾರಣ ಏನು ಅಂತ ಗೊತ್ತಾಯ್ತು. ಈಗ ಇದಕ್ಕೆ ಪರಿಹಾರ ಏನು? ಈ ಹಣದ ಅಂತರವನ್ನ, ಈ ಮನಸ್ಥಿತಿಯ ಅಂತರವನ್ನ ಕಡಿಮೆ ಮಾಡೋದು ಹೇಗೆ? ಬನ್ನಿ ಕೆಲವು ಪ್ರಾಕ್ಟಿಕಲ್ ವಿಧಾನಗಳನ್ನ ನೋಡೋಣ. ಇದಕ್ಕಾಗಿ ನಾಲ್ಕು ತುಂಬಾನೇ ಪ್ರಾಕ್ಟಿಕಲ್ ಆದ ಸಹಾನುಭೂತಿಯ ತಂತ್ರಗಳಿವೆ. ಇವು ಅವರ ಘನತೆಗೆ ಧಕ್ಕೆ ಬರದ ಹಾಗೆ ಅವರ ಅಭಾವದ ಮನಸ್ಥಿತಿಯನ್ನು ನಿಭಾಯಿಸಲು ಸಹಾಯ ಮಾಡುತ್ತವೆ. ಪ್ರತಿಯೊಂದರ ಹಿಂದೆಯೂ ಒಂದು ಮನೋವಿಜ್ಞಾನವಿದೆ. ಒಂದೊಂದಾಗಿ ನೋಡೋಣ. ಮೊದಲನೇ ತಂತ್ರ, ಮಾಲೀಕತ್ವದ ಶಕ್ತಿ. ಅಂದ್ರೇನು? ತುಂಬಾನೇ ಸಿಂಪಲ್. ಪ್ರತಿ ತಿಂಗಳು ಒಂದು ನಿಗದಿತ ಮೊತ್ತವನ್ನ ಅವರ ಬ್ಯಾಂಕ್ ಖಾತೆಗೆ ಹಾಕಿ ಮತ್ತು ಅವರಿಗೆ ಹೇಳಿ, ಇದು ನಿಮ್ಮ ಹಣ, ನಿಮ್ಮಿಷ್ಟದಂತೆ ಖರ್ಚು ಮಾಡಿ ಅಂತ. ಆಗ ಇದು ನಮ್ಮ ಮಕ್ಕಳ ಹಣ ಅನ್ನೋ ಬದಲು ಇದು ನಮ್ಮ ಹಣ ಅನ್ನೋ ಭಾವನೆ ಬರುತ್ತೆ. ನಿಯಂತ್ರಣ ಅವರ ಕೈಯಲ್ಲಿರೋದ್ರಿಂದ ಅವರ ಸ್ವಾಭಿಮಾನಕ್ಕೆ ಧಕ್ಕೆ ಆಗೋಲ್ಲ.
ಎರಡನೇ ತಂತ್ರವನ್ನ ನಾವು ಕಾರ್ಪೊರೇಟ್ ಗಿಫ್ಟ್ ಮೆಥಡ್ ಅಂತಾನೂ ಕರೀಬಹುದು. ಅಂದ್ರೆ ಪ್ರೀಪೇಯ್ಡ್ ವೋಚರ್ಗಳು ಅಥವಾ ಗಿಫ್ಟ್ ಕಾರ್ಡ್ಗಳನ್ನ ಬಳಸೋದು. ಉದಾಹರಣೆಗೆ, ಒಂದು ಸ್ಪಾ ವೋಚರ್ ಕೊಟ್ಟು ಇದು ನಮ್ಮ ಕಂಪನಿಯಲ್ಲಿ ದೀಪಾವಳಿಗೆ ಕೊಟ್ಟಿದ್ದು ಅಂತ ಹೇಳಿದ್ರೆ ಅಲ್ಲಿ ಹಣದ ವಹಿವಾಟು ಕಾಣಿಸಲ್ಲ. ಬೆಲೆ ಎಷ್ಟು ಅಂತ ಗೊತ್ತಾಗದಿದ್ದಾಗ ತಪ್ಪಿತಸ್ಥ ಭಾವನೆ ಕೂಡ ಇರೋದಿಲ್ಲ. ಮೂರನೇ ತಂತ್ರ ಇದೆಯಲ್ಲ, ಇದು ತುಂಬಾನೇ ಮುಖ್ಯವಾದದ್ದು. ವಸ್ತುಗಳಿಗಿಂತ ನೆನಪುಗಳ ಮೇಲೆ ಫೋಕಸ್ ಮಾಡೋದು. ಯಾಕೆ ಗೊತ್ತಾ? ಅವರ ಅಭಾವದ ಮನಸ್ಥಿತಿಯಲ್ಲಿ ಒಂದು ವಸ್ತು ಹಾಳಾಗ್ಬೋದು, ಅದು ವ್ಯರ್ಥ ಖರ್ಚು. ಆದರೆ ನೆನಪುಗಳೋ ಅವು ಶಾಶ್ವತ, ಅವು ಯಾವತ್ತೂ ವ್ಯರ್ಥ ಆಗಲ್ಲ. ಹಾಗಾದ್ರೆ ಈ ನೆನಪುಗಳನ್ನು ಸೃಷ್ಟಿಸೋಕೆ ಬೆಸ್ಟ್ ದಾರಿ ಯಾವುದು? ಅದೇ ನಮ್ಮ ನಾಲ್ಕನೇ ತಂತ್ರ, ಒಟ್ಟಿಗೆ ಅನುಭವಗಳನ್ನು ಹಂಚ್ಕೊಳ್ಳೋದು. ಇಡೀ ಕುಟುಂಬ ಒಟ್ಟಿಗೆ ಒಂದು ಪ್ರವಾಸಕ್ಕೆ ಹೋಗೋದು. ಹೀಗೆ ಒಟ್ಟಿಗೆ ಮಾಡಿದಾಗ ಅದು ಉಡುಗೊರೆ ಅನ್ಸಲ್ಲ, ಅದೊಂದು ಜಂಟಿ ಚಟುವಟಿಕೆಯಾಗುತ್ತೆ. ಆಗ ಹಣ ಖರ್ಚಾಗ್ತಿದೆ ಅನ್ನೋ ಭಾವನೆನೇ ಬರೋದಿಲ್ಲ. ಆದ್ರೆ ಕೇಳಿ, ಈ ಎಲ್ಲಾ ಟೆಕ್ನಿಕ್ಗಳಿಗಿಂತ, ಈ ಎಲ್ಲಾ ಹಣಕಾಸಿನ ತಂತ್ರಗಳಿಗಿಂತ ಒಂದು ದೊಡ್ಡ ಸತ್ಯ ಇದೆ. ನಮ್ಮ ಪೋಷಕರು ನಿಜವಾಗ್ಲೂ ಬಯಸೋದು ಬೇರೆ ಇದೆ. ಇದೊಂದು ಸೂಕ್ಷ್ಮವಾದ ಭಾವನಾತ್ಮಕ ಅಂಶ. ಪಲೇಸಲ ನಾವು ಕೊಡುವ ದುಬಾರಿ ಉಡುಗೊರೆಗಳನ್ನ ಅವರು ನಾವು ಅವರೊಂದಿಗೆ ಕಳೆಯದ ಸಮಯಕ್ಕೆ ಬದಲಾಗಿ ನೋಡ್ತಾರೆ. ಹಣ ಕೊಟ್ಟು ನಮ್ಮ ಸಮಯವನ್ನು ನಾವು ಅವರಿಂದ ವಾಪಸ್ ಕೊಂಡ್ಕೊಳ್ತಿದ್ದೇವೆ ಅನ್ನೋ ಭಾವನೆ ಅವರಿಗೆ ಬರಬಹುದು. ಹಾಗಾದ್ರೆ ಅಸ್ಲಿಗೆ ಅವ್ರಿಗೆ ಬೇಕಾಗಿರೋದೇನು? ಈ ಪ್ರಶ್ನೆಗೆ ಉತ್ತರ ತುಂಬಾ ಸರಳ, ಆದ್ರೆ ಅಷ್ಟೇ ಆಳವಾದದ್ದು. ಹೌದು, ಅವರಿಗೆ ಬೇಕಾಗಿರುವುದು ಬೇರೇನೂ ಅಲ್ಲ, ಕೇವಲ ನಮ್ಮ ಸಮಯ. ನಾವು ಕೊಡುವ ಯಾವುದೇ ಉಡುಗೊರೆಗಿಂತ ನಮ್ಮ ಉಪಸ್ಥಿತಿ ಅವರಿಗೆ ಸಾವಿರ ಪಟ್ಟು ಹೆಚ್ಚು ಮೌಲ್ಯಯುತ. ಕೊನೆಯದಾಗಿ ಒಂದು ಲೆಕ್ಕಾಚಾರ ನೋಡೋಣ. ಇದು ಕೇಳೋಕೆ ಸ್ವಲ್ಪ ಕಷ್ಟ ಅನ್ಸ್ಬೋದು, ಆದರೆ ಇದು ವಾಸ್ತವ. ಯೋಚನೆ ಮಾಡಿ, ನಾವು ಬೇರೆ ಊರಲ್ಲಿದ್ದು ವರ್ಷಕ್ಕೆ ಎರಡು ಸಾರಿ ನಮ್ಮ ಪೋಷಕರನ್ನ ಭೇಟಿ ಮಾಡ್ತೀವಿ ಅಂದ್ಕೊಳ್ಳಿ. ಮುಂದಿನ ಹತ್ತು ವರ್ಷ ಹೀಗೆ ಮುಂದುವರೆದರೆ ಅಂದ್ರೆ ನಮ್ಮ ಹತ್ರ ಇನ್ನು ಹತ್ತು ವರ್ಷ ಇದೆ ಅಂತ ಅಲ್ಲ, ಬದಲಿಗೆ ಇರೋದು ಬರೀ ಇಪ್ಪತ್ತು ಭೇಟಿಗಳು ಮಾತ್ರ. ಹೌದು, ಕೇವಲ ಇಪ್ಪತ್ತು. ಈ ಒಂದು ಸಂಖ್ಯೆ ನಮ್ಮ ಹತ್ರ ಉಳಿದಿರೋ ಸಮಯ ಎಷ್ಟು ಕಡಿಮೆ ಇದೆ ಅಂತ ನೆನಪಿಸುತ್ತೆ. ಹಾಗಾಗಿ ಇದನ್ನ ಒಂದು ಸಮಸ್ಯೆಯಾಗಿ ನೋಡೋದು ಬೇಡ, ಬದಲಾಗಿ ನಾವು ತಗೋಬೇಕಾದ ಒಂದು ಹೆಜ್ಜೆಯಾಗಿ ನೋಡೋಣ. ಯೋಚನೆ ಮಾಡಿ, ನಿಮ್ಮ ಸಮಯದ ಯಾವ ಒಂದು ಚಿಕ್ಕ ಕೊಡುಗೆಯನ್ನ ಇವತ್ತು ನಮ್ಮ ಪೋಷಕರಿಗೆ ಕೊಡೋಕೆ ಪ್ಲಾನ್ ಮಾಡ್ಬೋದು.